Hi hello welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಬುಧವಾರ ಬೆಳಗಿಂದ vlog ಶುರು ಮಾಡಿದ್ದೇನೆ. ನಾನಿಲ್ಲಿ ಬೆಳಗ್ಗೆ ದೋಸೆಗೆ ಅಕ್ಕಿ ಹುಡಿ, ರಾಗಿ ಹಾಗೂ ಗೋಧಿ ಹಿಟ್ಟು ಸೇರಿಸಿ ನೀರು ದೋಸೆ ಮಾಡುವಂತಿದ್ದೇನೆ. ಹಾಗೆ ಹಿಟ್ಟಿನ ಹದ ನೋಡಿ ಈ ರೀತಿ ಉಂಟು. ನೀರು ದೋಸೆಗಿಂತಲೂ ತೆಳ್ಳಗೆ ಆದರೂ ಕೂಡ ನೀರು ದೋಸೆ ಹಾಗೆ ಚೆನ್ನಾಗಿ ಎದ್ದು ಬರ್ತದೆ. ಹಾಗೆ ಇಲ್ಲಿ ಹಾಲನ್ನು ಕೂಡ ಒಂದು ಕಡೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಏನು ಟೀ ಮಾಡುವಂಥ ಟೀ ಕುಡಿಲಿಕ್ಕೆ ಟೀ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಕಷಾಯ ಕುಡಿಯೋದು, ಇಲ್ಲಾಂದರೆ ಏನಾದರೂ ಡ್ರೈ ಫ್ರೂಟ್ಸ್ ಏನಾದರೂ ಅದೆಲ್ಲ ಒಂದು ದಿವಸಕ್ಕೆ ಮೊದಲೇ ನೀರಲ್ಲಿ ಹಾಕಿ ತಿನ್ನುವಂಥದ್ದು. ಅಂದರೆ ಇವರು ಯೋಗಕ್ಕೆ ಹೋದ ನಂತರ ಸ್ವಲ್ಪ ಚೇಂಜ್ ಆಗಿದೆ. ಅದು ತಿಂದರೂ ಕೂಡ ಟೀ ಕುಡಿಯದಿದ್ದರೆ ಉಂಟಲ್ಲ, ಏನೋ ಮನಸ್ಸಿಗೊಂದು ಅಸಮಾಧಾನ. ಹಾಗೆ ಇಲ್ಲಿ ನಾನು ಸೆಂಡಿಗೆ ಮಾಡಿದ್ದೆ. ಸೆಂಡಿಗೆ ಮಾಡಿ ಒಂದೆರಡು ದಿವಸ ಬಿಸಿಲಲ್ಲಿ ಒಣಗಿತ್ತು. ಆನಂತರ ಅದನ್ನು ಪುನಃ ಇನ್ನೊಂದು ಸಣ್ಣ ಪ್ಲೇಟಿಗೆ ಹಾಕಿ ಇಡೋದು. ಹಾಗೆ ಗರಗ ಕೂಡ ಇತ್ತು ನಮ್ಮಲ್ಲಿ ತುಂಬ. ಹಾಗೆ ಗರಗವನ್ನೆಲ್ಲ ಒಣಗಲಿಕ್ಕಿಟ್ಟೆ. ಹಾಗೆ ಇಲ್ಲಿ ಯೋಗಕ್ಕೆ ಅಂತ ಕೊಂಡು ಹೋದ ಹನುಮಾನ್ ಚಾಲ ಹನುಮಾನ್ ಪೂಜೆಗೆ ಅಂತ ಕೊಂಡೋದ ಹನುಮ ಜಯಂತಿಗೆ ಪೂಜೆಗೆ ಅಂತ ಕೊಂಡೋದ ದೀಪವನ್ನೆಲ್ಲ ಸರಿ ಮಾಡಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಯೋಗಕ್ಕೆ ಹೋದ ಯಜಮಾನರು ಮನೆಗೆ ಬಂದರು. ಹಾಗೆ ಇನ್ನು ಕೆಲಸ ಬೇಗ ಬೇಗ ಮಾಡಿಕೊಂಡು ಇನ್ನು ಎಂಥ ಪೂಜೆಗೆ ಹೋಗ್ಲಿಕ್ಕುಂಟು. ನಮ್ಮ ವಾರ್ಷಿಕ ಜಾಗದ ಜಾಗದಲ್ಲಿ ನಡೆಯುವಂಥ ನಾಗತಂಬಿಲಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ಇಲ್ಲಿ ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡಿ ಗುಡಿಸಿ ಹೊರಡುವಂತಿದ್ದೇನೆ. ಹಾಗೆ ಈ ಸಲ ಒಂದು ಸ್ವಲ್ಪ ಲೇಟಾಗಿ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇನೆ, ಇಲ್ಲಾಂದರೆ ಯಾವಾಗಲೂ ಬೇಗ ಆಗ್ತದೆ. ಬೇಗ ಆದರೆ ನಮ್ಮ ಮನೆಯವರೇ ಹೋಗ್ತಾರೆ, ಲೇಟಾದ ಕಾರಣ ನಾನು ಅಡಿಗೆ ಮಾಡಿ ಹೋಗಬೇಕು. ಹಾಗೆ ನಾಗತಂಬಿಲಕ್ಕೆ ಇಲ್ಲಿ ಅಭಿಷೇಕಕ್ಕೆ ಅಂತ ಬೊಂಡ ಕೊಯ್ಯುವಂಥ ನಮ್ಮ ಮನೆಯವರಿಲ್ಲಿ ಸ್ಲ್ಯಾಬ್ ಮೇಲೆ ಹತ್ತಿದ್ರೆ ನಮಗೆ ಇಲ್ಲಿ ಕೊಕ್ಕೆಗೆ ಎಟಾಗ್ತದೆ. ಹಾಗಾಗಿ ಬೊಂಡ ಕೊಯ್ದರು. ಹಾಗೆ ನಮಗೆ <clears throat> ಕುಡಿಲಿಕ್ಕೆ ಸಹ ಆಯಿತು ಅಂತ ಕೊಯ್ದರು. ಇದು ನೋಡಿ ಜೇನು ಪೆಟ್ಟಿಗೆ ಇಟ್ಟದ್ದು, ಮೇಲೆ ಕೂತ್ಕೊಳ್ಳೇ ಇಲ್ಲ, ಅದು ಕೆಳಗೆ ಮಾತ್ರ ಇರುವುದು, ಮೇಲಕ್ಕೆ ಬರಲೇ ಇಲ್ಲ ಜೇನು.
ಇಲ್ಲ ಆಯ್ತಾ?
ಹಾಗೆ ಇಲ್ಲಿ ಬೊಂಡೆಲ್ಲ ಕೊಯ್ದು ಹಾಕಿದರು. ಹಾಗೆ ಇದು ನೋಡಿ ನಮ್ಮ ಮದ್ರಂಗಿ ಗಿಡ ನಂದು ದೊಡ್ಡದಾಗಿದೆ ನೋಡಿ, ಎಲೆ ಸ್ವಲ್ಪ ಕಡಿಮೆ ಆಗಿದೆ ಈಗ.
ಈಚೆ ಸಿಕ್ಕಿಕೊಂಡು ಉಂಟಾ ಅಂತ.
ಹಾಗೆ ಬೊಂಡ ಕೊಯ್ಯುವಾಗ ಅದರದ್ದು ಒಂದು ಎಂತ ಬೊಂಡದ್ದು ಇದು ಕಿಲೆ ಒಂದು ಇಲ್ಲಿ ಬಿತ್ತು ನೋಡಿ ನೀರಿನೊಳಗೆ, ನಮ್ಮ ಬಾವಿಯೊಳಗೆ.
ಆ? ಆ.
ಅದನ್ನೊಂದು ತೆಗೆದು ಕೆಲಸ ಆಗಿದೆ ಈಗ. ಹಾಗೆ ಬೊಂಡ ನಾಲ್ಕು ಕೊಯ್ದರು, ಎರಡಲ್ಲಿ ಕೊಂಡೋಗ್ಲಿಕ್ಕೆ, ಒಂದು ಒಡೆದೋಯ್ತು. ಈಗ ಎರಡು ಕೊಂಡೋಗ್ಲಿಕ್ಕೆ, ಒಂದು ಕುಡಿಲಿಕ್ಕೆ ಅಂತ. ಹಾಗೆ ಸ್ನೇಹಿತರೆ ನೋಡಿ, ಹಿಟ್ಟು ಸ್ವಲ್ಪ ನೆಂದಿದೆ. ನೆಂದ ನಂತರ ನಾನು ಇಲ್ಲಿ ನಿಮಗೆ ದೋಸೆ ಹಾಕೋದನ್ನು ಯಾವ ರೀತಿ ಅಂತ ತೋರಿಸ್ತಾ ಇದ್ದೇನೆ. ಇದು ಇಲ್ಲಿ ರಾಗಿ, ಗೋಧಿ ಮತ್ತು ಅಕ್ಕಿ ಸಮ ಸಮ ಹಾಕಿ ಮಾಡಿದ್ದೇನೆ. ಇದಕ್ಕೆ ಬೇಕಾದರೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿಕೊಂಡು ಮಾಡ್ಬೋದು. ನಾನು ಏನು ಹಾಕಲಿಲ್ಲ, ಬರೀ ಅಂತೆ ಮಾಡಿದ್ದೇನೆ. ಅಂತೆ ಮಾಡಿದರೆ ಕೂಡ ತುಂಬ ಟೇಸ್ಟಾಗಿ ಉಂಟು, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದಿದು. ನಾನು ಈ ದೋಸೆ ಮಾಡ್ತಿರ್ಲಿಲ್ಲ. ಮೊನ್ನೆ ಅಮ್ಮ ಬಂದವರು, ಅಮ್ಮ ಅದೇ ಒಂದು ಹೊತ್ತು ರಾಗಿ ಗೋಧಿಯೇ ತಿನ್ನೋದು, ಹಾಗೆ ಅವರಿಗೆ ಮಾಡಿಕೊಟ್ಟೆ. ಆನಂತರ ನನಗೆ ಕೂಡ ಓ ಐಡಿಯಾ ಬಂತು, ಓ ಇದನ್ನು ಕೂಡ ಮಾಡ್ಬೋದು ಅಂತ. ನೋಡಿ ಹಿಟ್ಟು ಎಷ್ಟು ತೆಳ್ಳಗೆ ಉಂಟು ನೋಡಿ, ಹಿಟ್ಟು ತೆಳ್ಳಗಾದಷ್ಟು ಒಳ್ಳೆಯದಾಗ್ತದೆ. ಹಾಗೆ ಕ್ರಿಸ್ಪಿಯಾಗಿ ತೆಳ್ಳಗೆ ನೋಡಿ ಈ ರೀತಿ ಹೊಯ್ಕೊಳ್ಬೇಕು ನೋಡಿ. ಎಲ್ಲ ಗ್ಯಾಪ್ ಮಣ್ಣು ಗ್ಯಾಪ್ ಇದ್ದರೆ ಅದಕ್ಕೆಲ್ಲ ಸ್ವಲ್ಪ ಇದು ಹಾಕಿ ಸ್ವಲ್ಪ ಹಾಕಿ ಹಾಕಿ ಅದನ್ನು ಫಿಲ್ ಮಾಡಿದರೆ ಆಯಿತು. ಆನಂತರ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ.
ನೋಡಿ, ದೋಸೆಯನ್ನು ನಾನು ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ತಣ್ಣಗಾದ ನಂತರ ಅದನ್ನು ನಾನು ಹಾಟ್ ಬಾಕ್ಸ್ ಒಳಗೆ ಹಾಕೋದು. ಇಲ್ಲಾಂದ್ರೆ ಬಿಸಿ ಬಿಸಿ ಹಾಕಿದ್ರೆ ಉಂಟಲ್ಲ, ಅದು ಸ್ವಲ್ಪ ಮೆತ್ತಗೆ ಮೆತ್ತ ತುಂಬ ಮೆತ್ತಗೆ ಮೆತ್ತಗಿರ್ತದೆ. ಹಾಗಾಗಿ ನಾನು ಪ್ಲೇಟಿಗೆ ಹಾಕಿ ಇಡು ಹಾಕೋದು. ಇವಾಗ ನೋಡಿ, ನಿಮಗೆ ದೋಸೆಯನ್ನು ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೋಡಿ, ನಿಮಗೆ ದೋಸೆ ಹಾಕಿ ಹಾಕೋದು ಅಂತ. ಹಾಗೆ ಆ ದೋಸೆ ಮುಚ್ಚಳ ತೆಗೆದು ಒಂದು ಒಂದೇ ಒಂದೆರಡು ಒಂದು ಮೂವತ್ತು ಸೆಕೆಂಡು ಹೀಗೆ ಬಿಡಬೇಕು, ನಾವು ಓಪನ್ ಮಾಡಿ ಇಡಬೇಕು. ಆನಂತರ ಸೈಡಿಂದಲ್ಲೇ ಎಬ್ಬಿಸ್ಕೊಳ್ಬೇಕು ನೋಡಿ. ಆಗ ದೋಸೆ ಬೇಗ ಎದ್ದು ಬರ್ತದೆ ನೋಡಿ. ಹೀಗೆ ಎಡ್ಜನ್ನೆಲ್ಲ ಮೊದಲು ಎಬ್ಬಿಸ್ಕೊಳ್ಬೇಕು. ಆನಂತರ ನಮಗಿದು ಸುಲಭವಾಗಿ ಎದ್ದು ಬರ್ತದೆ ನೋಡಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ, ಹಾಗೂ ಎಷ್ಟು ತೆಳ್ಳಗಾಗಿದೆ ನೋಡಿ, ಹಾಗೂ ತುಂಬ ಟೇಸ್ಟ್ ಕೂಡ ಇರ್ತದೆ, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಂತರ ಪ್ಲೇಟಿಗೆ ಹಾಕಿಕೊಂಡು ಉಲ್ಟ ಹಾಕಿಕೊಳ್ಳೋದು, ಇಲ್ಲದ್ರೆ ಹೊಟ್ಟೆ ಹೊಟ್ಟೆ ಹಾಕಿದ್ರೆ ಉಂಟಲ್ಲ, ಅದು ದೋಸೆ ಒಂದಕ್ಕೊಂದು ಅಂಟಿಕೊಳ್ತದೆ ನೋಡಿ. ಆನಂತರ ಕಾವಲಿಗೆ ಎಣ್ಣೆ ಹಾಕಿ ಇನ್ನೊಂದು ದೋಸೆ ಹಾಕೋದು ಯಾವ ರೀತಿ ಅಂತ ನೋಡಿ ತೋರಿಸ್ತೀನಿ ನಾನು ನಿಮಗೆ. ಫುಲ್ ಹೀಗೆ ಹಾಕ್ಕೊಳ್ಬೇಕು, ಮತ್ತು ಬಿಟ್ಟ ಜಾಗವನ್ನೆಲ್ಲ ಹೀಗೆ ಫಿಲ್ ಮಾಡಿಕೊಂಡ್ರೆ ಆಯಿತು ನೋಡಿ. ಆನಂತರ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಆನಂತರ ಮುಚ್ಚಳ ತೆಗೆದು ಒಂದು ಮೂವತ್ತು ಸೆಕೆಂಡ್ ಹೀಗೆ ಬಿಟ್ಟ ನಂತರ ಅದನ್ನು ಎಬ್ಬಿಸಬೇಕು. ಕೂಡಲೇ ಎಬ್ಬಿಸಿದರೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಹಾಗೆ ಇಲ್ಲಿ ನಾನು ನಾಗತಂಬಿಲಕ್ಕೆ ಹೋಗಲಿಕ್ಕೆ ಅಂತೆಲ್ಲ ರೆಡಿ ಆದೆ. ಎಂಟುವರೆಗೆ ನಾಗತಂಬಿಲ ಅಂತ ಹೇಳಿದ್ದಾರೆ, ನಾನಿಲ್ಲಿ ಎಂಟು ಮುಕ್ಕಾಲಾಗಿದೆ ಹೊರಡುವಾಗ. ಹಾಗೆ ಸ್ನಾನ ಎಲ್ಲ ಮಾಡಿ ತಿಂಡಿ ಎಲ್ಲ ತಿಂದು ಹೊರಟೆ ನಾನು. ಹಾಗೆ ಎಂತ ಮೊದಲೇ ಇವರು ಕೊಂಡೋಗಿದ್ದಾರೆ, ಬೊಂಡೆಲ್ಲ ಮೊದಲೇ ಕೊಂಡೋಗಿದ್ದಾರೆ, ನಾನು ಹಾಗೆ ಕೈ ಬೀಸಿಕೊಂಡು ಹೋದೆ. ಹಾಗೆ ಇನ್ನು ಅಲ್ಲಿಗೆ ನಾಗ ತಂಬಿಲಕ್ಕೆ ಹೋಗಿ ಬರ್ತೇನೆ. ಇದು ನಮ್ಮ ಜಾಗದಲ್ಲಿ ಆಗುವಂಥ Naga tambila ಅಂದರೆ ನಾವು ಅವರ ಜಾಗ ತಗೊಳ್ಳೋದು, ಹಾಗೆ ಎಲ್ಲ ಅವರ ಚಿಕ್ಕಪ್ಪ ದೊಡ್ಡಪ್ಪನವರ ಜಾಗೆ. ಆ ಜಾಗದಲ್ಲಿ ವರ್ಷಂಪ್ರತಿ ಆಗುವಂಥ ಒಂದು Naga tambila. ಅದಕ್ಕೆ ಇಲ್ಲಿ ಸುತ್ತಮುತ್ತ ಆ ಜಾಗೆಗೆ ಸಂಬಂಧಪಟ್ಟವರೆಲ್ಲ ಸೇರಿಕೊಳ್ತೇವೆ. ಹಾಗೆ ಸ್ಕೂಟ್ರಲ್ಲಿ ಹೋಗುವಂಥ ಸ್ಕೂಟ್ರಲ್ಲಿ ಧೂಳು ಧೂಳು ಮಯ ಆಗಿತ್ತು. ಹಾಗೆ ಹತ್ತಿರವೇ ಅಂದರೆ ಸೊ ಒಂದು ಹೋಗಿ ಬರಲಿಕ್ಕೆ ಬೇಗ ಆಗ್ತದಲ್ಲ, ಮತ್ತು ಬಿಸಿಲಿದ್ದ ಕಾರಣ ಸ್ಕೂಟ್ರಲ್ಲಿ ಹೋಗುವಂತಾಯಿತು. ಹಾಗೆ ಧೂಳು ತುಂಬ ಧೂಳು ಹಿಡಿತಿತ್ತು. ಹಾಗೆ ಧೂಳನ್ನೆಲ್ಲ ಒರೆಸಿ ಇನ್ನು ಹೋಗಿ ಬರ್ತೇನೆ. ಈಗ ನೋಡಿ ಇಲ್ಲಿ Naga tambila ಸುರಾಗಿದ್ದಾರೆ, ಪುರಾಯಿ ಸುರಾಗಿದೆ. ಪುರೋಹಿತರೆಲ್ಲ ಬಂದು ಈಗ ಇಲ್ಲಿ ಅಭಿಷೇಕಗಳೆಲ್ಲ ನಡೀತಾ ಉಂಟು. ಹಾಲಿನ ಅಭಿಷೇಕ, ತುಪ್ಪ, ಜೇನು ಮತ್ತು ಬೊಂಡದ ಅಭಿಷೇಕ, ಎಲ್ಲ ಅಭಿಷೇಕ ಆಗ್ತಾ ಉಂಟು ಇಲ್ಲಿಗ. ಇಲ್ಲಿ ಒಳಗಿರುವವರು ಈ ಜಾಗದ ದನಿಗಳು, ಹಾಗೆ ಅವರ ಜಾಗದಲ್ಲಿರುವುದು. ಹಾಗೆ ಅವರು ಅಲ್ಲಿ ಒಳಗೆ ಗಂಡಸರಿಗೆ ಮಾತ್ರ ಒಳಗೆ ಹೋಗ್ಲಿಕ್ಕೆ ಅವಕಾಶ, ನಾವೆಲ್ಲ ಹೊರಗೆ ನಿಂತ್ಕೊಂಡು ಪೂಜೆಯನ್ನು ನೋಡ್ತಾ ಇದ್ದೇವೆ.
ಇಲ್ಲಿ ಕಟ್ಟೆಯ ಒಳಗೆ ನಾಗದೇವರು ಮತ್ತು ರಕ್ತೇಶ್ವರಿ ದೇವರ ಎರಡು ಗುಡಿ ಉಂಟು. ಹಾಗೆ ಎರಡು ಗುಡಿಗೆ ಕೂಡ ಒಮ್ಮೆಗೆ ತಂಬಿಲ ಆಗ್ತಾ ಆಗ್ತದೆ ವರ್ಷಕ್ಕೆ ಒಂದು ಸಲ. ಬೇರೆ ಬೇರೆ ಹರಿಕೆ ಇದ್ದರೆ ಬೇರೆ ದಿವಸ ಕೂಡ ಮಾಡ್ತಾರೆ, ಪುರೋಹಿತರನ್ನು ಕರ್ಕೊಂಡು ಬಂದು. ಹಾಗೆ ಇಲ್ಲಿ ಎಲ್ಲ ಅಭಿಷೇಕ ಎಲ್ಲ ಆದ ನಂತರ ದೇವರಿಗೆ ಅಲಂಕಾರ ಮಾಡ್ತಾರೆ. ಹೂವಿನಿಂದ ದೇವರನ್ನು ಅಲಂಕೃತ ಮಾಡ್ತಾ ಇದ್ದಾರೆ. ಈಗ ಇಲ್ಲಿಗ ಪ್ರಕಾಶಣ್ಣ ಹಿಂಗಾರವನ್ನು ಕೊಡ್ತಾ ಇದ್ದಾರೆ. ದೇವರಿಗೆ ಕೈ ಮುಗ್ದು ಪ್ರಾರ್ಥನೆ ಮಾಡಿಕೊಳ್ಳಿಕ್ಕೆ ಅಂತ ಹಿಂಗಾರವನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಇವರು ಈ ಜಾಗದವರೇ, ವಿಜಯಣ್ಣನ ಮಿಸ್ಸಸ್ ಮತ್ತು ಮಕ್ಕಳಿದ್ದಾರೆ. ಹಾಗೆ ಅವರ ಅಮ್ಮ ಕೂಡ ಇಲ್ಲಿದ್ದಾರೆ, ಮತ್ತು ಅವರ ತಮ್ಮನ ಹೆಂಡತಿ ಇಷ್ಟೇ. ಮತ್ತು ಈ ಸಲ ಜನಸಂಖ್ಯೆ ತುಂಬ ಕಡಿಮೆ, ಯಾಕೋ ಗೊತ್ತಿಲ್ಲ. ಓಕೆ, ಇವಾಗ ಇಲ್ಲಿ ರಕ್ತೇಶ್ವರಿ ದೇವರಿಗೆ ಪೂಜೆ ನಡೀತಾ ಉಂಟು.
ಓಂ ಭೂರ್ಭುವಃ ಸ್ವಃ. ಪ್ರಾರ್ಥನಾಖ್ಯಂಚ ಕರಿಷ್ಯೆ.
ಎಷ್ಟನೇ ಕ್ಲಾಸ್ ನೀನು? ಟೆಂತ್ ಎಕ್ಸಾಮ್ ಬರ್ತೀಯಾ? ಈಸಿತ್ತಾ? ಇನ್ನೂ ಟೆಂತಾ? ಸ್ನೇಹಿತರೆ, ಈಗ ನಾನು ನಾಗತಂಬಿಲಿಂದ ಬಂದು ಕೆಲವೊಂದು ಕೆಲಸನೆಲ್ಲ ಮಾಡಿ ಮಾಡೀಗ ಪೇಟೆಗೆ ಹೊರಡ್ತಿದ್ದೇನೆ, ಸ್ಕೂಟ್ರ್ ಕಾಂಚನ ಶೋರೂಮಿಗೆ. ಹಾಗೆ ನಾಗತಂಬಿಲದಿಂದ ಸಿಕ್ಕಿದ ಹೂವನ್ನೆಲ್ಲ ಮುಡಿದು ಇನ್ನು ಪೇಟೆಗೆ ಹೋಗುದು. ಎಚ್ ಎಸ್ ನಂಬರ್ ಪ್ಲೇಟ್ ಚೇಂಜ್ ಮಾಡಲಿಕ್ಕೆ ಹೊರಟಿದ್ದೇನೆ. ಇದು ಸರ್ವಿಸ್ ಫ್ರೇಮ್ ತಂದಿದ್ದಾನೆ ಸ್ಕೂಟ್ರಿಗೆ ಅಂತ, ಅದನ್ನು ಕೊಡಬೇಕು. ಕಾಂಚನ ಶೋರೂಮಿಗೆ ಹೊರಟಿದ್ದೇನೆ. ಹಾಗೆ ಇನ್ನು ಹೋಗುದು. Take care, bye bye, ಮತ್ತೆ ಸಿಗುವ. ಇದು ನೋಡಿ ಸ್ಟಾರ್ ಆ್ಯಪಲ್ ನಕ್ಷತ್ರ ಹಣ್ಣು ಗಿರಿ ನಿವಾಸ ನರ್ಸರಿಯಿಂದ ಬಂದಿದೆ. ಮೊನ್ನೆ ನಾವು ಹೀಗೆ ಸುದ್ದಿ ಮಾತಾಡೋಕೆ ವೈನ್ ಮಾಡಿ ಅಂತ ಹೇಳಿದೆ, ಅದಕ್ಕೆ ವೈನ್ ನೀವು ಮಾಡಿ ಅಂತ ಹಾಗೆ ಕಳಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಹರಿಣನಿಗೆ ಹೇಳಿದೆ, ಇನ್ನು ವೈನ್ ಮಾಡಿ ಸ್ಟಾಕ್ ಇಡುವ, ಜಡಿಗುಟ್ಟ ಮಳೆ ಬರುವಾಗ ಕುಡಿಯುವ, ಟೈಟ್ ಆಗುವ ಅಂತ ಹೇಳಿದೆ, ಮೈಯೆಲ್ಲ ಬೆಚ್ಚಗಿರ್ತದೆ ಅಂತ. ಹಾಗೆ ವೈನಿಗೆ ಅಂತ ಕಳಿಸಿದ್ದಾರೆ, ಹಾಗೆ ತಮಾಷೆ ಮಾಡಿಕೊಂಡು. ಹಾಗೆ ಇಲ್ಲಿ ಕಲರ್ ನೋಡಿ ಹೇಗೆ ಉಂಟು ಅಂತ ನೋಡಬೇಕು. ಸಾಧ್ಯ ಆದರೆ ವೈನ್ ಮಾಡಬೇಕು. ವೈನ್ ಮಾಡಿದರೆ ಮಳೆಗಾಲಕ್ಕೆ ಸ್ಟಾಕ್ ಇಡಬೇಕು, ಜಡಿಗುಟ್ಟ ಮಳೆಗೆಲ್ಲ ಕುಡಿದು ಮಲಗ್ಬೋದಲ್ಲ.
ನೋಡಿ, ಕೇವಲ ಇಷ್ಟೇ ಸಾಮಾನು ತಗೊಂಡು ಬಂದದ್ದು, ಇಷ್ಟೇ ಇರುದು. ಇಲ್ಲಿ ಅಕ್ಕಿ ಮತ್ತು ಸಕ್ಕರೆ ತಗೊಂಡಿದ್ದಾರೆ. ದೋಸೆಗೆ ಎರಡು ಕೆ ಜಿ ತಗೊಂಡು ಬಂದದ್ದು. ಯಾವಾಗಲೂ ನಾನು ಹತ್ತು ಕೆ ಜಿ ಹೀಗೆ ಇಟ್ಕೊಂಡು ಬರೋದು. ಸೊ ನಮ್ಮ ಸೂರ್ಯ ಐದು ದೋಸೆ ಅಕ್ಕಿ ಹತ್ತು ಅಂತ. ನಂಗೆ ಇಲ್ಲಿ ಈಗ ಇವತ್ತು ಸ್ಕೂಟ್ರಲ್ಲಿ ಇಷ್ಟೆಲ್ಲ ತಗೊಂಡು ಬರ್ಲಿಕ್ಕೆ ಆಗೋದಿಲ್ಲ. ದೋಸೆಗೆ ಅರ್ಜೆಂಟ್ಗೆ ಎರಡು ಕೆ ಜಿ ತಗೊಂಡು ಬಂದೆ. ಹಾಗೆ ಇಷ್ಟೇ ತಗೊಂಡು ಬಂದದ್ದು ಸಾಮಾನು. ಇಲ್ಲೊಂದು ಸ್ವಲ್ಪ ಉಂಟು. ಇಷ್ಟು ಸಾಮಾನಿಗೆ ಒಂದು ಸಾವಿರ ಆಯಿತು. ಎಂಥದ್ದು ಜೀವನ ಮಾಡಲಿಕ್ಕೆ ಸಾಧ್ಯ ಉಂಟಾ?
ಸ್ನೇಹಿತರೆ, ಸಮಯ ಒಂದೂವರೆ ಆಗಿದೆ. ಈಗ
ಬೆಳಿಗ್ಗೆ ಎಷ್ಟು ಹತ್ತುವರೆಗೆ ನಾನು ಪೇಟೆಗೆ ಹೋಗಿದ್ದೇನೆ. ಅಂದರೆ ಅದೇ ಸ್ಕೂಟರ್ದು ಮತ್ತು ಹೆಚ್ ಎಸ್ ಆರ್ ಪಿಯ ಅದ್ರದ್ದು ನಂಬರ್ ಪ್ಲೇಟ್ ಚೇಂಜ್ ಮಾಡಲಿಕ್ಕೆ. ಹಾಗೆ ಅಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು ಕಾದು ಕಾದು ಕಾಂಚನ ಹೋಂಡಾ ಶೋರೂಮಲ್ಲಿ. ಅಷ್ಟೊತ್ತಿಗೆ ನರ್ಸರಿಯಿಂದ ಇವರು ಯಾರು ನರ್ಸರಿ ಚಂದ್ರಣ್ಣ ಸ್ಟಾರ್ ಆ್ಯಪಲ್ ತಂದು ಕೊಟ್ಟರು. ಅದೇ ನಾವು ಸ್ಟಾರ್ ಆ್ಯಪಲ್ದು ಸುದ್ದಿ ಮಾತಾಡ್ಕೊಂಡು ಮನೆಯಲ್ಲಿಯೂ ನಾವು ವಾರಿಕೋಡಿಗೆಲ್ಲ ಹೋಗಿದ್ದೆವು. ಅವಾಗ ಹೇಳಿದ್ ನಾನು ಹೇಳಿದೆ ವೈನ್ ಮಾಡಿ ಅಂತ. ಹಾಗೆ ನನಗೆ ಅದನ್ನು ವೈನ್ ಮಾಡಿ ಅಂತ ತಂದು ಕೊಟ್ಟರು. ಒಂದು ಎರಡು ಕೆ ಜಿ ನಾನು ಹೇಳಿದಂಗೆ ಒಂದೇ ಒಂದು ಕೆ ಜಿ ಸಾಕು, ಮಾಡಲಿ, ಯೂಟ್ಯೂಬ್ ನೋಡಿ ಮಾಡಬೇಕಷ್ಟೇ, ನನಗೆ ಗೊತ್ತಿಲ್ಲ ಮಾಡೋದು ಹೇಗೆ ಅಂತ. ಹಾಗೆ ತಂದು ಕೊಟ್ಟಿದ್ದಾರೆ, ಶೋರೂಮಿಗೆ ತಂದು ಕೊಟ್ಟರು. ಮತ್ತು ಅಲ್ಲಿ ಹೇಗೆ ಸೀದಾ ನಾನು ಅದನ್ನು ಹಿಡ್ಕೊಂಡು ಬರೋದಾದ್ರೆ ಎದುರು ಅವರೆಲ್ಲರ ಎದುರು ಅಂತ. ಹಾಗೆ ನನಗೆ ನಂಬರ್ ಪ್ಲೇಟ್ ಹಾಗೆ ಕೊಟ್ಟೆ, ಅವರಿಗೆ ಒಂದು ಸ್ವಲ್ಪ ಕೊಟ್ಟೆ. ಅವರು ಬೇಡ ಬೇಡ ಅಂತ ಹೇಳಿದರು, ಅದು ಸಹ ತಕೊಳ್ಳಿ ಅಂತ ಕೊಟ್ಟೆ. ಮತ್ತು ಹಾಗೆ ಅದೇ ಸೀದಾ ಹಿಡ್ಕೊಂಡು ಬರ್ಲಿಕ್ಕೆ ಅಷ್ಟು ಒಳ್ಳೇದಾಗೋದಿಲ್ಲ ಅಲ್ಲ ಯಾರು ನೋಡಿದರೆ. ಹಾಗೆ ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬರುವಾಗ ಅಲ್ಲಿ ನಮ್ಮ ಮನೆಯವರಿಗೆ ಸ್ವಲ್ಪ ತಿನ್ಲಿಕ್ಕೆ ಕೊಟ್ಟೆ. ಹಾಗೆಲ್ಲ ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ನನಗೆ ಅಲ್ಲಿ ಕಡಿಮೆ ಆಯಿತು. ಆನಂತರ ನಾನು ಜನ್ಪೈಗೆ ಹೋಗಿದ್ದೆ, ಜನ್ಪೈ ದಿನಸಿ ಅಂಗಡಿಗೆ. ಅಲ್ಲೊಂದು ಕೆಲವು ದಿನಸಿ ಗ್ರೋಸರಿ ಆಗಬೇಕಿತ್ತು. ಹಾಗೆ ಸಾಮಾನೆಲ್ಲ ತಗೊಂಡು ಬಂದು ಮನೆ ತಲುಪುವಾಗ ಒಂದು ಗಂಟೆ ಆಗಿದೆ. ಹಾಗೆ ನಾನು ಅಡಿಗೆ ಮಾಡಿದ್ದೇನಾ ಅಂತ ತಿಳ್ಕೊಂಡೆ, ನೋಡುವಾಗ ಅಡಿಗೆ ಆಗಿರ್ಲಿಲ್ಲ, ಅನ್ನ ಆಗಿರ್ಲಿಲ್ಲ. ಬೆಳಿಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿ Naga tambila ಮತ್ತೆ ಅಲ್ಲಿಂದ ಪೇಟೆಗೆಲ್ಲ ಹೋಗ್ಲಿಕ್ಕಿತ್ತು. ಈಗ ಅನ್ನಕ್ಕೆ ಇಟ್ಟಿದ್ದೇನೆ ಅಂತ ನೆನಪು, ನೋಡಾಗ ಅನ್ನ ಆಗಿರ್ಲಿಲ್ಲ. ಹಾಗೆ ಬೇಗ ಬಂದು ಅನ್ನಕ್ಕಿಟ್ಟು ಐದಾರು ವಿಶಿಲು ಹೊಡಿಸಿದೆ. ನಮ್ದ್ರೆ ನಮ್ದು ಕುಚ್ಚಿಲಕ್ಕಿ ಅನ್ನಲ್ಲ, ಬೇಗ ಬೇಯುದಿಲ್ಲಲ್ಲ, ಹಾಗೆ ಈಗ ಬೇಯ್ತ ನಾವು ಊಟ ಮಾಡೋದು ಎರಡು ಗಂಟೆ ಆಗ್ತದೆ. ಹಾಗೆ ಅನ್ನಕ್ಕೆಲ್ಲ ಅನ್ನ ಆಯ್ತು, ಈಗ ಬೇಯ್ತದೆ ಇನ್ನು ಸ್ವಲ್ಪ ಹೊತ್ತಲ್ಲಿ. ಮತ್ತೆ ಎಂತಾಯ್ತು ಅಂದ್ರೆ ಸಾಮಾನೆಲ್ಲ ಇನ್ನೂರು ಅದನ್ನೆಲ್ಲ ಡಬ್ಬಕ್ಕೆ ತುಂಬಿಸಿಡ್ಬೇಕು. ಹಾಗೆ ಮಂಗಳೂರು ಮಳೆ ಬರಲಿಲ್ಲ ನಮ್ಮಲ್ಲಿ, ಇಷ್ಟವರೆಗೆ ಒಂದೇ ಒಂದು ಮಳೆ ಬರಲಿಲ್ಲ. ಕೆಲವು ಕಡೆ ಎಲ್ಲ ಮಳೆ ಬಂದಿ, ನಮ್ಮಲ್ಲಿ ಬರಲಿಲ್ಲ. ಹಾಗೆ ತುಂಬಾ ಸೆಕೆ. ಮತ್ತೆ ಇವತ್ತು ಬುಧವಾರ, ಬುಧವಾರ ವಿಟ್ಲದಲ್ಲಿ ಯಾವಾಗಲೂ ಕರೆಂಟ್ ಕಟ್, ಯಾಕೆಂದ್ರೆ ರಿಪೇರಿ. ಹಾಗೆ ಆ ಇನ್ನು ಬೆಳಗ್ಗೆ ಹೋಗಿದೆ ಹತ್ತು ಗಂಟೆಗೆ, ಇನ್ನು ಆರು ಗಂಟೆಗೆ ಬರ್ತದೆ. ಎಷ್ಟೊತ್ತಿಗೆ ಗಂಟೆ ಬರ್ತದೆ ಗೊತ್ತಿಲ್ಲ. ದೊಡ್ಡ ದೊಡ್ಡ ರಿಪೇರಿಯಲ್ಲೇ ಸಾಯಂಕಾಲವೇ ಕೊಡ್ತಾರೆ, ಐದು ಗಂಟೆ ನಂತರವೇ ಕರೆಂಟ್ ಕೊಡ್ತಾರೆ. ಹಾಗೆ ತುಂಬ ಸೆಕೆ ಸಹ ಉಂಟು, ಬೆವರುದು, ಮಳೆಯೂ ಬರಲಿಲ್ಲ ಅಲ್ಲಿ, ಬರಲಿಲ್ಲ ನಮ್ಮಲ್ಲಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ವಿಷಯ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ನಾವು ಎಂಡ್ ಮಾಡುವ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ನಮ್ಮ ವ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿ ಹೋಗಿ take care, bye bye, thank you ಸ್ನೇಹಿತರೆ.